ಬಸವಕಲ್ಯಾಣ ತಾಲೂಕಿನಲ್ಲಿ ಇವತ್ತಿನ ದಿವಸ ಒಂದು ಸ ಮರಾಠ ಸಮಾಜದ ಸಭೆಯನ್ನು ಕರೆದು ಸಭೆಯ ಮೂಲಕ ತಮ್ಮ ಮೀಡಿಯಾ ಎದುರುಗಡೆ ನಾವೊಂದು ಮೆಸೇಜ್ ಕೊಡ್ತಾ ಇದ್ದೇವೆ. ಬಸವಕಲ್ಯಾಣ ಬೀದರ್ ಜಿಲ್ಲೆಯ ವಿಧಾ ಲೋಕಸಭಾ ಮತಕ್ಷೇತ್ರದಲ್ಲಿ ಮರಾಠ ಸಮಾಜದ ಮೂರುವರೆ ಲಕ್ಷ ಮತಗಳಿದ್ದು, ನಮ್ಮ ಎರಡೂ ಪಕ್ಷ, ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ, ಇವು ಎಲ್ಲ ಎರಡು ಮೂರು ಪಕ್ಷಗಳು ನಮ್ಮ ತಾಲೂಕಾ ಲೆವೆಲ್ದಲ್ಲಿ ತಾಲೂಕಾ ಅಧ್ಯಕ್ಷ ಪಕ್ಷದು ಕೊಡ್ತಾ ಇಲ್ಲ, ಜಿಲ್ಲಾಧ್ಯಕ್ಷ ಕೊಡ್ತಾ ಇಲ್ಲ ಮತ್ತು ರಾಜ್ಯದಲ್ಲಿ ಯಾವ ಪಕ್ಷದ ಪದಗಳು ಕೊಡ್ತಾ ಇಲ್ಲ ಮತ್ತು ನಮ್ಮ ಶಿವ ಕರ್ನಾಟಕ ಸರ್ಕಾರದವರು ಕೂಡ ಯಾವ ನಾಮಿನೇಟ್ಗಳು ಕೊಡ್ತಾ ಇಲ್ಲ, ಎಮ್ ಎಲ್ ಸಿ ಕೊಡ್ತಾ ಇಲ್ಲ, ರಾಜ್ಯಸಭಾ ಕೊಡ್ತಾ ಇಲ್ಲ, ಯಾವ ಮುಖ್ಯ ಹುದ್ದೆಗಳು ನಮಗೆ ಕೊಡ್ತಾ ಇಲ್ಲ. ಅದರ ಸಲುವಾಗಿ ನಾವು ಈ ನಮ್ಮ ತಾಲೂಕಿನ ಮುಖಾಂತರ, ಬೀದರ್ ಜಿಲ್ಲೆಯ ಮರಾಠ ಸಮಾಜದ ಮುಖಾಂತರ ನಾವು ಒಂದು ಮೆಸೇಜ್ ಕೊಡ್ತಾ ಇದ್ದೇವೆ. ಈ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ನಮ್ಮ ಬಿ ಜೆ ಪಿ ಪಕ್ಷದ ವಿಜೇಂದ್ರ ವಿಜೇಂದ್ರವರಿಗೆ ನಾವು ಮೆಸೇಜ್ ಕೊಡ್ತಾ ಇದ್ದೆವು. ಇದು ಏನು ನಡೆದ ಇದೆ, ಸಮಬಾಳು ಸಮಪಾಲು ಅಂತ ಇದ್ರಿ, ಈ ಸಮಬಾಳು ಸಮಪಾಲು ಎಲ್ಲಿದೆ? ತಮ್ಮ ಬಾಯಿಯಲ್ಲಿದೆ, ಏನು ಕೃತ್ಯವಿಲ್ಲ. ನಾವು ಯಾಕೆ ಮತಗಳು ಕೊಡ್ಬೇಕು ನಿಮಗ? ನಾವು ಯಾಕೆ ಗೆಲ್ಲಿಸರ್ಬೇಕು ನಿಮಗ? ನಾವು ಎಲ್ಲೆಲ್ಲೂ ಸ್ಥಾನವಿಲ್ಲ, ನಾವು ಆಕ್ರೋಶಕ್ಕೆ ಬರ್ತಾ ಇದ್ದೇವೆ ನಿಮ್ಮಿದ್ರೆ. ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು? ಸಮಬಾಳು ಸಮಪಾಲು ಆ ಬಾಯಲ್ಲಿ ಅಂತ್ರಿ, ಎಲ್ಲಿ ಕೃತಿಯಲ್ಲಿದೆ ನೀವು ಸಮಬಾಳು ಸಮಪಾಲು? ನಾವು ಯಾಕೆ ಮತಗಳು ಕೊಡ್ಬೇಕು ನಿಮಗ? ಅದಕ್ಕಾಗಿ ನಾವೊಂದು ಆಕ್ರೋಶ ವ್ಯಕ್ತಪಡ್ತಾ ಇದ್ದೆವು. ಇದಕ್ಕೆ ನಿಮಗೆ ತಿಳಿದಂತ ಹೇಳ್ತಾ ಇದ್ದೆವು. ಅದಕ್ಕೆ ನಾವು ನಾವು ಇಲ್ಲಿ ಎಲ್ಲ ಬೀದರ್ ಜಿಲ್ಲೆಯ ಸಮಾಜದವರು ಕೂಡಿಕೊಂಡು ಒಂದು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೆವು. ಆ ಕ್ಯಾಂಡಿಡೇಟ್ ಮುಖಾಂತರ ಎಲ್ಲರೂ ಒಂದು ವಿಚಾರ ಮಾಡಿ ಕ್ಯಾಂಡಿಡೇಟ್ ಹಾಕ್ತಾ ಇದ್ದೆವು. ಅದಕ್ಕೆ ನಾವು ಕ್ಯಾಂಡಿಡೇಟ್ ಹಾಕೋದು ಖಚಿತ ಇದೆ. ಅದಕ್ಕೆ ಈ ನಿಮ್ಮ ಮೀಡಿಯಾ ಎದುರುಗಡೆ ನಾವು ಮಾತಾಡಿ ನಮ್ಮ ಉದ್ದೇಶ ಏನಿದೆ ತಮ್ಮ ಎದುರು ಹೇಳ್ತಾ ಇದ್ದೇವೆ. ಅದಕ್ಕೆ ಬರುವ ಚುನಾವಣೆಯಲ್ಲಿ ಇದು ನಮ್ಮ ನಾಮಿನೇಷನ್ ನಮ್ದು ಇದೇ ಇರ್ತದೆ, ಮರಾಠ ಸಮಾಜ ಅಂತ ಹೇಳಿ ಖಚಿತ ಇದೆ ಅಂತೇಳಿ ತಮ್ಮ ಎದುರು ನಾವು ಮಾತಾಡ್ತಾ ಇದ್ದೇವೆ. ಆದರೆ ಒಂದೇಳೆ ನಮ್ಮ ಸಮಾಜದಲ್ಲಿ ಯಾರೂ ತಯಾರಾಗಲಿಲ್ಲ ಅಂದರೆ ನಾನಾದರೂ ತಾತ್ಯಾರಾವ್ ಪಾಟೀಲ್ ನಾ ಕ್ಯಾಂಡಿಡೇಟ್ ಇದ್ದೀನಿ ಅಂತ ಖಚಿತವಾಗಿ ಹೇಳ್ತಾ ಇದ್ದೀನಿ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಾ ಇದ್ದೀನಿ, ಖಚಿತವಾಗಿ ತಮ್ಮ ಎದುರು ನಾ ಹೇಳ್ತಾ ಇದ್ದೀನಿ. ನಮಸ್ಕಾರ.